ಮೊದ್ಲಾಗಿ ಸರ್ ಮಾತಾಡ್ತಾರೆ ನನಗೆ ಆಕ್ಚುಲಿ ಈ ಸಿನಿಮಾದ ಮೊದಲನೇ ನಾವು ಸ್ಟಾರ್ಟ್ ಮಾಡಿದ್ದು ಅಂದ್ರೆ ಅನಂತ್ ಮತ್ತು ನಾನು ಮೊದ್ಲೇ ಹಾಗಂದ್ರೆ ಇವರು ಇವರಿಂದಲೇ ಶುರು ಆಗ್ಲಿಲ್ಲ ಅನ್ನೋದು ನನ್ ನಮಸ್ಕಾರ ಈ ಕತೆ ನನಗೆ ಒಂದು ಎರಡು ಪುಟದ ಕತೆ ಇವರು ಪಿ ಡಿ ಎಫ್ ಕಳಿಸುದು ಅವರೇ ಬರೆದಿರೋ ಕಥೆಯನ್ನ ನೋಡಿ ಸರ್ ಇದನ್ನ ಏನ್ ಮಾಡ್ಬೋದು ಈ ಕಥೆಯನ್ನ ಅಂತ ಹೇಳಿ ಅಂದ್ರೆ ಅವ್ರು ಸಿನಿಮಾ ಮಾಡೋ ಉದ್ದೇಶದಿಂದ ಏನಿಲ್ಲ ಈ ಕತೆ ಓದಿ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ನನಗೆ ಈ ಕಥೆಯ ಎಲಿಮೆಂಟ್ ಬಹಳ ಸಮಕಾಲೀನವಾದದ್ದು ಮತ್ತು ಹೇಳಲೇಬೇಕಾದದ್ದು ಅಂತ ನಾವು ಅಕ್ಕಪಕ್ಕದ ಸಿನಿಮಾ ರಂಗಗಳನ್ನು ತಮಿಳು ಅಥವಾ ಮಲಯಾಳಂ ಅಥವಾ ತೆಲುಗು ಚಿತ್ರರಂಗದ ನೋಡ್ತೇವೆ ಅಲ್ಲಿ ಎಷ್ಟು ಧೈರ್ಯವಾಗಿ ಕೆಲವು ವಿಷಯಗಳನ್ನು ಮಾತಾಡ್ತಾರೋ ಅಷ್ಟು ಧೈರ್ಯವಾಗಿ ಕನ್ನಡದಲ್ಲಿ ಕೆಲವು ವಿಷಯಗಳನ್ನು ಮಾತಾಡ್ಲಿಕ್ಕೆ ಹಿಂಜರಿತಾ ಇದ್ದೀವಿ ನಾವು ಆ ಧೈರ್ಯ ತೋರಿಸ್ತಾ ಇಲ್ಲ ನಾವು ಈ ಕಥೆಯಲ್ಲಿ ಅಂತಹ ಒಂದು ಸತ್ವ ಇದೆ ಅಂತ ಅನಿಸ್ತು ಹಂಗಾಗಿ ಈ ಕಥೆಯನ್ನ ಸಿನಿಮಾ ಮಾಡ್ಬೇಕು ನಾವು ಸಿನಿಮಾ ಮಾಡಿ ಇದನ್ನ ಜನರ ಮುಂದೆ ಇಡಬೇಕು ಅನ್ನೋದನ್ನ ನಾನು ಭೀಮ್ರಾವ್ ಜೊತೆ ಹಂಚಿಕೊಂಡೆ ಸೊ ಆ ನಂತರ ಇಬ್ರು ಕುಳಿತು ಸಿನಿಮಾದ ಚಿತ್ರಕಥೆಯನ್ನ ಬರಲಿಕ್ಕೆ ಶುರು ಮಾಡಿದ್ವಿ ಸಾಕಷ್ಟು ಚರ್ಚೆ ಡಿಸ್ಕಷನ್ ಮುಖಾಂತರ ಒಂದು ಏಳೆಂಟು ವರ್ಷಗಳ ಬರ್ದಿವಿ ಇದ್ರ ಬಗ್ಗೆ ಈ ಸಿನಿಮಾ ಸ್ಕ್ರಿಪ್ಟೋ ಬರ್ ಅಲ್ಲಿ ಯಾಕಂದ್ರೆ ಇದೊಂದು ಬಹಳ ಅಪರೂಪದ ಕತೆ ಮತ್ತೆ ಕನ್ನಡದಲ್ಲಿ ಇದುವರೆಗೂ ಹೇಳದೆ ಇರುವಂತ ಕತೆ ನೇರವಾಗಿ ಹೇಳೋದಾದ್ರೆ ಕನ್ನಡದಲ್ಲಿ ಜಾತಿಯ ವಿಚಾರಗಳನ್ನ ಪ್ರಸ್ತಾಪ ಮಾಡಲಿಕ್ಕೆ ನಮ್ಗೆ ಭಾರಿ ಹಿಂಜರಿಕೆ ಇದೆ ಒಂಥರಾ ಅಂದ್ರೆ ಒಂದ್ ರೀತಿ ಸ್ವಲ್ಪ ನೇರವಾಗಿ ಹೇಳೋದಾದ್ರೆ ನಮ್ಮ ಕನ್ನಡ ಸಿನಿಮಾ ಸ್ವಲ್ಪ ಬ್ರಾಹ್ಮಣೀಕರಣ ಬಂದ್ಬಿಟ್ಟಿದೆ ಅದರ ಆಚೆಗೆ ನಾವು ಕತೆಗಳನ್ನೇ ಹೇಳ್ತಾ ಇಲ್ಲ ನಾವು ಸೊ ಈ ಕತೆ ಒಂದು ಬೇರೆ ಸಂವೇದನೆ ಕತೆ ಬೇರೆ ಒಂದು ಜಗತ್ತಿನ ಕತೆ ನನಗೆ ನಾವೆಲ್ಲರೂ ದೇವನೂರ ಕುಸುಮ ಬಾಲೆ ಬಂದಾಗ ಎಷ್ಟೊಂದು ಖುಷಿ ಪಟ್ಟಿದ್ವಿ ಓ ಒಂದೊಂದು ಜಗತ್ತಿನ ಕಥೆಯನ್ನ ದೇವನೋರು ನಮ್ಗೆ ಹೇಳಿದ್ದಾರೆ ಅಂತ ಅಂತ ಪ್ರಯತ್ನಗಳು ಸಿನಿಮಾಗಳಲ್ಲಿ ಆಗ್ಲೇ ಇಲ್ವಲ್ಲ ಸೊ ಈ ಹೆಬುಲಿ ಕಟ್ ಕತೆ ಅಂತಹ ಒಂದು ಬೇರೊಂದು ಜಗತ್ತಿನ ಕಥೆಯನ್ನ ಹೇಳ್ತದೆ ಈ ಸಿನಿಮಾ ನೀವು ನೋಡಿದಾಗ ಖಂಡಿತ ನೀವು ತಲ್ಲಣಗೊಳ್ತೀರಿ ಅಂತ ನಾನು ಭಾವಿಸ್ತೇನೆ ನೀವು ತಳ್ಳಣಗೊಳ್ಳಿಲ್ಲ ಅಂತಂದ್ರೆ ಅದು ಈ ಸಿನಿಮಾದ ವೈಫಲ್ಯ ಅಂತ ನಾನು ಅನ್ಕೊಳ್ತೀನಿ ನಾನು ಯಾರಿಗಾದ್ರೂ ಈ ಸಿನಿಮಾ ಖಂಡಿತ ಕಾಡುತ್ತೆ ಈ ಸಿನಿಮಾದ ಅಂದ್ರೆ ಪೂರ್ತಿ ಕಥೆಯನ್ನು ಅದರ ವಸ್ತುವನ್ನು ನಾನು ಈಗ ನಿಮ್ಗೆ ಹೇಳುವ ಅಗತ್ಯ ಇಲ್ಲ ಈಗ ಟ್ರೈಲರ್ ನೋಡಿದಿರಿ ಹಾಡುಗಳು ನೋಡಿದಿರಿ ಹಾಗಾಗಿ ಸೂಕ್ಷ್ಮವಾಗಿ ಈ ಕತೆ ಈ ಸಿನಿಮಾ ಯಾವ ಕಥೆ ಹೇಳ್ತಾ ಇದೆ ಎಂತದ್ ಹೇಳ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗಿದೆ ನಿಮಗೆ ಹಂಗಾಗಿ ಈ ಸಿನಿಮಾ ಖಂಡಿತ ಒಂದು ಕನ್ನಡದ ಒಂದು ಬಹಳ ಮಹತ್ವದ ಸಿನ್ಮಾ ಆಗ್ತದೆ ಅನ್ನೋ ವಿಶ್ವಾಸ ನನಗಿದೆ ಸಿನಿಮಾ ತೆರೆ ಮೇಲೆ ಬಂದಾಗ ಕನ್ನಡದ ಎಲ್ಲ ಮನಸ್ಸುಗಳು ಕನ್ನಡದ ಎಲ್ಲ ಜನರು ಇದಕ್ಕೆ ಸ್ಪಂದಿಸ್ತಾರೆ ಪ್ರತಿಕ್ರಿಯಿಸ್ತಾರೆ ಪ್ರತಿಕ್ರಿಯಿಸಲೇಬೇಕು ಅನ್ನೋ ಆ ರೀತಿ ಈ ಸಿನಿಮಾ ಇದೆ ನಿಮ್ಗೆ ಇದನ್ನ ನೀವು ಸುಮ್ಮನೆ ನೋಡಿ ಆ ಚಪಾಳೆ ತಟ್ಟಿ ಥಿಯೇಟರ್ಂದ ಹೊರಗು ಹೋಗುವಂತಹ ಸಿನಿಮಾ ಖಂಡಿತ ಅಲ್ಲ ಇದು ಇದು ನಿಮ್ಮನ್ನ ಹಾಂಟ್ ಮಾಡುವಂತ ಸಿನಿಮಾ ನಿಮ್ಮನ್ನ ಕಾಡುವಂತ ಸಿನಿಮಾ ನಿಮ್ಮನ್ನ ಪ್ರಶ್ನೆ ಮಾಡುವಂತ ಸಿನಿಮಾ ಅಂತದೊಂದು ಸಿನಿಮಾವನ್ನ ನಾವು ಮಾಡಿದ್ದೇವೆ ಅನ್ನೋ ವಿಶ್ವಾಸ ನನಗಿದೆ ಎಲ್ರಿಗೂ ನಮಸ್ಕಾರ ಮೊದಲಾಗಿ ಎಲ್ಲ ಇಲ್ಲಿ ಎಲ್ಲ ನಡೆದಿರ್ತಕ್ಕಂಥ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ಸೊ ಫ್ರೆಂಡ್ಸು ನನ್ನ ಯಾರ್ಯಾರೋ ಸುಮಾರು ಜನ ನಮ್ಮ ಕಂಟೆಂಟ್ಗಳನ್ನ ಇಷ್ಟಪಟ್ಟು ಬಂದಿದ್ದಾರೆ ಸೊ ದೆನ್ ಮತ್ತೆ ಇಲ್ಲಿ ಏನಾಗುತ್ತೆ ನಾವು ಈ ಸಿನಿಮಾ ಬಗ್ಗೆ ನಾವು ತುಂಬಾ ಜುಗಾಡ್ ಫಿಲ್ಮ್ ಮೇಕಿಂಗ್ ಸ್ಟೈಲ್ ಬಂತು ಬಜೆಟ್ ಇಲ್ಲ ತುಂಬಾ ಟೈಟ್ ಬಜೆಟ್ ಇದೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಆ ಜುಗಾಡ್ ಮಾಡ್ಕೊಂಡು ಇದು ಸೊ ನಮ್ಗೆ ಸ್ಟಾರ್ಟಿಂಗ್ ನಾವು ಇಡೀ ಎಲ್ಲ ರೆಡಿ ಮಾಡ್ಕೊಂಡಿದೀವಿ ಏನು ಸ್ಕ್ರಿಪ್ಟು ಇದೆಲ್ಲ ಆಯ್ತು ಸೊ ಸರ್ ನಾನು ದೀಪಕ್ ಅಂದ್ರೆ ನಮ್ ಸಿನಿಮಾ ಎಬುಲಿ ಕಟ್ ಆಗ್ಬೇಕಂದ್ರೆ ಈ ಮೂರು ಜನರ ಇಂಪ ತುಂಬಾ ಅಂದ್ರೆ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ನನಗೆ ಈ ಸಿನಿಮಾಕ್ಕೆ ಸೊ ಆ ಕಾರಣಕ್ಕೋಸ್ಕರ ಈ ಸಿನಿಮಾ ನನ್ ನಾನೊಬ್ಬ ಡೈರೆಕ್ಷನ್ ಅಂತ ನನ್ ನನ್ನಿಂದ ಬಂದಿದೆ ಅನ್ನೋದಕ್ಕಿಂತ ಈ ಮೂರು ಜನರಿಂದ ಬಂದಿರ್ತಕ್ಕಂಥ ಇದು ಆ ಸಿನಿಮಾ ಇದು ಸೊ ಜೊತೆಗೆ ನಾವು ಫಸ್ಟ್ ಇದನ್ನ ನಾನು ಕತೆ ಬರ್ಕೊಂಡು ಆಮೇಲೆ ಸ್ಕ್ರೀನ್ ಪ್ಲೇ ಮಾಡಿದ್ವಿ ಆಮೇಲೆ ಇದನ್ನ ಎಲ್ಲ ಪ್ಲಾನ್ ಮಾಡಿದ್ವಿ ದುಡ್ಡು ಬೇಕಾಗಿತ್ತು ಎಲ್ಲಿ ಅನ್ಸೋದು ಅಂತಂದಾಗ ನಾನು ಆರುದ್ರೆ ಅಂತ ಇಲ್ಲಿ ಕುತ್ಕೊಂಡಿದ್ದಾರೆ ಸೊ ಅವರು ಬಿಜೆಪಿ ಇರೋರು ಅವ್ರಿಗೆ ಇದು ಕತೆ ಕಳಿಸ್ಕೊಟ್ಟೆ ನಾನು ಅವರಿಗೆ ತುಂಬಾ ಕ್ಲೋಸ್ ಆಗಿರೋರು ಅವರು ಕಳಿಸ್ಕೊಟ್ಟೆ ಓದ್ಕೊಂಡು ಅದನ್ನ ಕತೆ ಓದ್ಕೊಂಡು ಮರದಿನ ಸಿನಿಮಾ ಮಾಡು ಅಂತ ಹೇಳಿದ್ರು ಮಾಡು ಸೊ ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಹಾಯ ಮಾಡ್ತೀನಿ ಅಂತ ಅಂದಾಗ ಅವರು ನನಗೆ ಫಸ್ಟ್ ಐದು ಲಕ್ಷಕ್ಕೆ ಎಷ್ಟು ಕುಟಿದವರು ಅದು ಅದನ್ನ ಹಿಡ್ಕೊಂಡು ಸಿನಿಮಾ ಶುರು ಮಾಡಿರೋದು ಸೊ ಅದಾದ ನಂತರ ಏನು ಅವ್ರಿಗೆ ಅವರು ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿದ್ರು ಜೊತೆಗೆ ನಮ್ಮ ಫ್ರೆಂಡ್ಸ್ ಎಲ್ಲಾ ಸೇರಿ ಇದೊಂದು ಒಂದು ಏನು ಒಂದು ಒಂದು ಇಷ್ಟಂತ ಅಮೌಂಟ್ ಜಮಾ ಮಾಡ್ಕೊಂಡು ಶುರು ಮಾಡಿರೋ ಹೋಗ್ತಾ ಹೋಗ್ತಾ ಇದು ತುಂಬಾ ಇಂಟ್ರೆಸ್ಟಿಂಗ್ ಯಾವುದೇ ರೀತಿಯಿಂದ ಅಂದ್ರೆ ಎಲ್ಲೂ ಕೂಡ ನಾವು ಈ ಸಿನ್ಮಾ ಮಾಡುವಾಗ ಒಂದ್ಸರಿ ನಾವು ಏನು ಶೂಟಿಗೆ ಫ್ಲೋರ್ಗೆ ಹೋದ ನಂತರ ಅಂದ್ರೆ ಫಿನಿಶ್ ಮಾಡ್ಕೊಂಡೆ ಆಚೆ ಬಂದಿದ್ ನಾವು ಸೊ ಆತರ ಮಾಡಿರೋ ಸಿನ್ಮಾ ಅಂದ್ರೆ ನೆಲ್ಸ್ಕೊಂಡು ಅದು ಮಾಡಿ ಇದು ಮಾಡಿ ಅಂತಲ್ಲ ಪ್ಲಾಂಡ್ ಆಗಿ ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತಂದ ಅಂದ್ಕೊಂಡು ಇದೆಲ್ಲ ಸಿನಿಮಾ ಮುಗಿಸ್ಕೊಂಡು ಆಚೆ ಬಂದಾಗ ನಾವು ಇದನ್ನ ಒಂದು ಔಟ್ಪುಟ್ ರೆಡಿ ಮಾಡಿ ಸೊ ಯಾವಾಗೇನಾಯ್ತು ನಾವು ಎಲ್ಲಾನು ಇದು ಅಂದ್ರೆ ಅಹ್ ಶುರು ಮಾಡಿದ್ವಿ ಸುಮಾರು ಜನಕ್ಕೆ ಹೋಯ್ತು ಇದು ಸೊ ಯಾಕಂದ್ರೆ ಈ ಸಿನಿಮಾ ಇಲ್ಲಿಗೆ ಬಂದಿರೋದು ಈಗ ರಿಲೀಸ್ ಆಗ್ತಿರೋದು ಸೊ ಅಂದ್ರೆ ನಾವು ರೆಡಿ ಮಾಡ್ಕೊಂಡು ನಾವೇ ರಿಲೀಸ್ ಮಾಡ್ತಿಲ್ಲ ಅಂದ್ರೆ ಇದನ್ನ ಸತೀಶ್ ಸರ್ ನೋಡಿದಿಂತ ನೂರ್ ಜನ ನೋಡಿದಾರ ಸತೀಶ್ ಸರ್ ತುಂಬಾ ಇಚ್ಛೆನು ಇಷ್ಟಪಟ್ಟು ಇದನ್ನ ಪ್ರೆಸೆಂಟ್ ಮಾಡ್ತಿದಾರ ನೂರು ಜನ ನೋಡಿ ಪಾಸಿಟಿವ್ ರಿವ್ಯೂ ಆದ್ಮೇಲೆ ಇದನ್ನ ನಾವು ತೆರೆಗೆ ತರ್ತೀವಿ ಅಂದ್ರೆ ಇಲ್ಲಿ ನಮಗೆ ಪಾಸ್ ಪಾಸ್ ಮಾರ್ಕ್ಸ್ ಬಂದ್ಬಿಟ್ಟಿದೆ ನಮಗೆ ಸೊ ಆಡಿಯನ್ಸ್ ನಮ್ಗೆ ಯಾವ ಗ್ರೇಡ್ ಕೊಡ್ತಾರ ಈ ಸಿನಿಮಾ ರಿಲೀಸ್ ಮಾಡ್ತೀವಿ ನಾವು ಗ್ರೇಡ್ಗೋಸ್ಕರ ರಿಲೀಸ್ ಮಾಡ್ತೀವಿ ಆಡಿಯನ್ಸ್ ಗ್ರೇಡ್ಗೋಸ್ಕರ ಗೋಸ್ಕರ ಅವ್ರು ನೋಡ್ಬೇಕು ಅವ್ರು ಇಷ್ಟಪಡ್ಬೇಕು ಅಂದ್ರೆ ನಿಮ್ಗೆ ಎಲ್ಲೂ ಕೂಡ ನಾನು ಅದು ಹೇಳಿದ್ರೆ ಅತಿಶಯಕ್ತ ಆಗ್ಬಿಡುತ್ತೆ ನನ್ನ ಸಿನಿಮಾನ ತುಂಬಾ ಹೊಗಳಿದ್ದಾರೆ ಹಂಗೆ ಅಂತ ಬಟ್ ನೋಡಿದ ಮೇಲೆ ಗೊತ್ತಾಗುತ್ತೆ ನನಗೆ ಎಲ್ಲೂ ಕೂಡ ನಿಮ್ಗೆ ಯಾವುದೇ ರೀತಿಯಿಂದ ಸೊ ಅಂದ್ರೆ ತುಂಬಾ ಹಾಫ್ ಬಿಟ್ ಸಿನಿಮಾ ತರ ಯಾವ್ದು ಅನ್ಸೋದಿಲ್ಲ ತುಂಬಾ ಎಂಗೇಜಿಂಗ್ ಆಗಿ ಮಾಡಿರತಕ್ಕ ನೋಡಿದ್ಮೇಲೆ ಮೇಲೆ ನೋಡ್ತಿರಿ ನಗ್ತಿರಿ ಕೊನೆ ಕೊನೆಗೆ ಮೋಸ್ಟ್ಲಿ ಕಣ್ಣೀರು ಬರ್ಬೋದು ಗೊತ್ತಿಲ್ಲ ನೋಡಿದ್ಮೇಲೆ ಹೇಳ್ತೀನಿ ನಿಮಗೆ ಹುಟ್ಟಿರೋದು ಹಾ ಎಲ್ಲಾನು ಇದೆ ಸೊ ಆ ತರದ ಸಿನಿಮಾ ಇದು ಜೊತೆಗೆ ನನ್ನ ನೆಚ್ಚಿನ ನಟ ಸುದೀಪ್ ಸರ್ ಅಂದ್ರೆ ಒಬ್ಬ ಫಿಲಿಂ ಮೇಕರ್ಗೆ ಒಂದು ಡ್ರೀಮ್ ಇರುತ್ತೆ ಅಂದ್ರೆ ಫಸ್ಟ್ ನಾವು ಕಾಮನ್ ಆಗಿ ಬಾಲ್ಯದಲ್ಲಿದ್ದ ನಾವು ಒಬ್ಬ ಹೀರೋಗಳನ್ನ ಏನು ನಾವು ನಮ್ಮ ಆಗಿ ಆಗಿಟ್ಕೊಂಡಿರ್ತೀವಿ ನನಗೆ ಸುದೀಪ್ ಸರ್ ಯಾವಾಗ್ಲೂ ಅಂದ್ರೆ ಅವ್ರ ಸಿನಿಮಾಗಳನ್ನ ನೋಡಿ ಅವ್ರ ಸ್ಟೈಲು ಈ ತರದಲ್ಲ ಕಾಪಿ ಮಾಡೋದು ನನ್ನ ಅಭ್ಯಾಸ ಆಗಿಬಿಟ್ಟಿತ್ತು ಸುದೀಪ್ ಸರ್ ಒಬ್ಬ ನಟನ ಸಿನಿಮಾ ನನ್ನ ಸಿನಿಮಾಕ್ಕೆ ಇನ್ಸ್ಪೈರ್ ಆಗುತ್ತಂದ್ರೆ ಇದಕ್ಕಿಂತ ದೊಡ್ಡ ಖುಷಿ ಇಲ್ಲ ಅನ್ನೋದು ನಾನು ಒಬ್ಬ ಫಿಲ್ಮೇಕರ್ ಆಗಿ ನಾನು ಅನ್ಕೊಂಡಿದ್ದೆ ಜೊತೆಗೆ ಇನ್ನೊಂದು ವಿಚಾರ ಏನಂದ್ರೆ ನನ್ಗೆ ನೆಚ್ಚಿನ ನಟಿ ರಮ್ಯಾ ಅವರು ಆದ್ರೆ ನನಗೆ ನನಗೆ ಸುದೀಪ್ ಪದೇ ಪದೇ ನಾನು ಆ ಗಂಟ್ ಬಿದ್ದಿದೆ ಯಾಕಂದ್ರೆ ರಮ್ಯಾ ಮೇಡಮ್ ಕಲಸಿ ಕಲ್ಸಿ ನಾನು ಏನಂದ್ರೆ ರಮ್ಯಾ ಮೇಡಮ್ ನೋಡ್ಬೇಕನ್ನೋದು ನನ್ ಆಶೆ ಆಗಿರ್ತಾರೆ ಕರೇಣೆ ಹಾಕೊಂಡಿದ್ವಿ ನಾವು ಅದು ಆಗ್ಲಿಲ್ಲ ಸೊ ಸೊ ಇಬ್ರು ಕೂಡ ನಮ್ ಸಿನ್ಮಾ ನೋಡಿ ಸನ್ ರಿಲೀಸ್ ಇಂದ ನನ್ ಅಂದ್ರೆ ಒಂದು ಇನ್ಸ್ಪಿರೇಷನ್ ಇನ್ನೊಂದು ನೋಡಿದರು ಇಷ್ಟಪಟ್ಟ ಒಬ್ಬ ಡೈರೆಕ್ಟರ್ ಇಷ್ಟಪಟ್ಟಂತ ಎರಡು ಕ್ಯಾರೆಕ್ಟರ್ ಗಳು ನನ್ನ ಸಿನಿಮಾನ ಫಸ್ಟ್ ಅಲ್ಲೇ ಒಬ್ಬ ಒಬ್ರು ಇನ್ಸ್ಪೈರ್ ಆದ್ರೆ ಇನ್ನೊಬ್ರು ನೋಡ್ತಾರ ಅನ್ನೋದಿದೆಯಲ್ಲ ಅದಕ್ಕೆ ದೊಡ್ಡದು ಯಾವ್ದಿಲ್ಲ ಅಂತ ನನ್ನ ಭಾವನೆ ಇದು ಸೊ ಅದಕ್ಕೆ ನಾನು ಒಂದು ಸಾರ್ಥಕ ಭಾವ ಇದೆ ನನ್ನ ಸಿನಿಮಾಕ್ಕೆ ಒಂದು ಸಾರ್ಥಕ ಭಾವ ಇದೆ ಜೊತೆಗೆ ಇಷ್ಟೆಲ್ಲ ಆದ್ಮೇಲೆ ನಾನು ಅಂದ್ರೆ ನನ್ನ ಅಂದ್ರೆ ನಾನು ಹೇಳೇಬೇಕಿದ್ರು ವಿಚಾರಗಳು ಯಾಕಂದ್ರೆ ಈ ಸಿನಿಮಾ ನಾನೊಬ್ಬ ಜಸ್ಟ್ ಏನು ಕಲಿತಕ್ಕಂಥ ಫಿಲ್ಮ್ ಮೇಕಿಂಗ್ ಕಲಿತಕ್ಕಂಥ ವ್ಯಕ್ತಿ ನನ್ಗೆ ನನಗೆ ತುಂಬಾ ಸಾಥ್ ಕೊಟ್ಟಿದ್ದು ದೀಪಕ್ ಕರ್ಗಾರ ಇವರು ತುಂಬಾ ಕೆಲಸ ಮಾಡಿದಾರ ಸೊ ಇವರು ಮತ್ತೆ ನವನೀತ್ ಮ್ಯೂಸಿಕ್ ಜೊತೆಗೆ ಮೌನೇಶ್ ಅವರ ಆಕ್ಟಿಂಗು ಇದೆಲ್ಲ ಸೇರಿ ಹೆಬ್ಬುಲಿ ಕಟ್ಟಾಗಿದೆ ಸೊ ನಾನ್ ಹೇಳೋ ಮಾತು ನಿಜ ಅನ್ಸುತ್ತೆ ನಿಮಗೆ ನೋಡಿದ ಮೇಲೆ ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಮತ್ತೆ ಈಗ ಎಲ್ರು ಬಂದಿದ್ರೆ ಸರ್ ಕಿರ ಸಾಯಿ ಕಿರಣ್ ಅಂತ ಅವರು ರಾಯಚೂರಿಂದ ಬಂದಿದ್ದಾರೆ ಅವ್ರಿಗೆ ಏನು ಹೇಳಿಲ್ಲ ನಾವು ಇವೆಂಟ್ ಮಾಡ್ತಿದೀವಿ ಅಂತ ಸೊ ಅವರು ನಮ್ಮೇಲಿನ ಪ್ರೀತಿಗೆ ಬಂದು ಅವ್ರಿಗೆಲ್ಲ ಏನೇನೋ ಇದ್ದು ಇಟ್ಟು ಬಂದಿದ್ದಾರೆ ಇಂಥವಾಗೆಲ್ಲ ಬಂದಿದಾರಲ್ಲ ತುಂಬಾ ಥ್ಯಾಂಕ್ಸ್ ಮತ್ತೆ ಮೀಡಿಯಾದವರಿಗೂ ತುಂಬಾ ಥ್ಯಾಂಕ್ಸ್ ಇದು ಹೆಚ್ಚೆಚ್ಚು ಪ್ರಚಾರ ಕೊಡಿ ಆ ಸಿನಿಮಾ ರೀಚ್ ಆಗಕ್ಕೆ ಅನುಕೂಲ ಮಾಡ್ಕೊಂಡಂತೆ ಮದುವೆ ಮಾಡ್ಕೊಳ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಇಲ್ಲ ನಾನು ಅಂದ್ರೆ ಸ ಇನ್ಸ್ಪಿರೇಷನ್ ಅಷ್ಟೇ ಅವ್ರ ಅಭಿಮಾನಿ ಅಂತಂದ್ರೆ ಅವ್ರ ನಟ ಅನ್ನೋದ ಕಾರಣಕ್ಕೆ ನಾನು ಅಭಿಮಾನಿ ಅಂದ್ರೆ ಅವ್ರಿಗೆ ತೋರ್ಸ್ಬೇಕಂತ ಏನಿಲ್ಲ ಇದು ಅವ್ರಿಗೆ ನಾನು ಅವ್ರನ್ನ ಐಕನ್ ಯೂಸ್ ಮಾಡಿದ್ದೆ ಅವರು ಮೋಸ್ಟ್ಲಿ ನೋಡಿರ್ಬೋದು ಸರ್ಗೆ ಇನ್ಫಾರ್ಮ್ ಮಾಡ್ತಾರೆ ಬಟ್ ಏನಾಗಿದೆ ಅಂದ್ರೆ ಸುದೀಪ್ ಸರ್ಗೆ ನೋಡೋದ್ಕಿಂತ ನಾನು ಹೆಚ್ಚಾಗಿ ಅವ್ರನ್ನ ಐಕನಾಗಿ ಯೂಸ್ ಮಾಡಿದ್ವಿ ಒಬ್ಬ ಅಭಿಮಾನಿಯ ಕನ್ಸು ನಾನು ಹೆಂಗ್ ಈಡೇರಿಸಬಹುದು ಅಂದ್ರೆ ಇಂಪಾರ್ಟೆಂಟ್ ಅಲ್ಲ ಎಷ್ಟು ನೋಡಿ ನನ್ನ ಬಂದು ನೋಡಿ ಪ್ರಮೋಟ್ ಮಾಡೋದು ಅದು ಸುದೀಪ್ ಸೊ ಇದು ಸುದೀಪ್ ಸರ್ಗೆ ಸರ್ನ ಐಕಾನ್ ಐಕನಾಗಿ ಯೂಸ್ ಮಾಡಿದ್ವಿ ಅದು ನನ್ನ ನಾನ್ ಕೊಡ್ತಕ್ಕಂಥ ಅವ್ರಿಗೆ ಗಿಫ್ಟ್ ಒಬ್ಬ ಫ್ಯಾನ್ ಒಬ್ಬ ನಟನ್ ಕೊಡ್ತಕ್ಕಂಥ ಗಿಫ್ಟ್ ಅಂತ ನಾನು ಅನ್ಕೊಂಡಿದಿನಿ ಸೊ ಅದು ನನಗೆ ಈಗ ಸದೀಶ್ ಸರ್ ಪ್ರೆಸೆಂಟ್ ಮಾಡೋದು ನನಗೆ ತುಂಬಾ ಇಷ್ಟ ಇಷ್ಟ ಆಗಿದೆ ಅವರು ಯಾವಾಗ ಫಸ್ಟ್ ಅವ್ರ ಫೀಲ್ ಅಂದ್ರೆ ಅವ್ರ ಮನಸ್ಸಿಂದ ಹೇಳಿದೀವಿ ಇದು ಸೊ ಇದು ಎಲ್ಲ ಒಬ್ಬಡೆ ನಾನೇ ಮಾಡ್ತೀನಿ ಜೊತೆ ನಿಲ್ತೀನಿ ಅಂತ ಹೇಳಿದ ನಂತರನೇ ನಾವು ಈ ಬಂದು ನಿಂತಿರೋದು ಸೊ ಅದಕ್ಕೆ ನಾನು ತುಂಬಾ ಸಂತೃಪ್ತಿ ನಂತರ ಇದೆ ಸೊ ಮತ್ತೆ ಮುಂದಿನ ಏನಿಲ್ಲ ಈಗ ಆಡಿಯನ್ಸ್ ಹೇಳೋದು ದೆನ್ ದೀಪಕ್ ಸೆನ್ಸರ್ ಆಗಿದೆ ಅವರು ಅವರು ನಾವು ವಾದ ಮಾಡಿದ್ವಿ ಇಲ್ಲಿಲ್ಲ ಜಾತಿ ಅಂತಂದ್ರೆ ತುಂಬಾ ಸೆಟಲ್ ಅಂದ್ರೆ ಒಬ್ಬ ವ್ಯಕ್ತಿಯ ಅಂದ್ರೆ ಜಾತಿ ಅಂತ ಯಾರಿಗೂ ಆರ್ಟ್ ಮಾಡ್ತಕ್ಕಂತ ಎಲ್ಲ ಯಾವುದೇ ಸಣ್ಣ ವಿಚಾರ ಇದಾಗಿಲ್ಲ ಸೊ ಇದು ಎಲ್ಲ ಯಾಕಂದ್ರೆ ನಾವು ಇದನ್ನೆಲ್ಲ ಇಲ್ಲಿಗೆ ಬರ್ಲಿಕ್ಕಿಂತ ಮುಂಚೆ ಎಲ್ಲಗೆ ಲೆಫ್ಟ್ ರೈಟ್ ಎಡಪಂತ ಬಲಪಂತ ಏನ್ ಅಂತೀರಲ್ಲ ಇಬ್ಸಿದೀವಿ ಇಬ್ರು ಕಡೆಯಿಂದ ಮಾರ್ಕ್ಸ್ ತಗೊಂಡಿದೀವಿ ನಾವು ಇಬ್ರು ಕಡೆಯಿಂದ ಮಾರ್ಕ್ಸ್ ತಗೊಂಡಿದೀವಿ ಪಕ್ಕಾ ಆ ಬಲಪಂತ ಎಡಾಪಂತದಲ್ಲಿ ಇರೋರಿಗೆ ತೋರಿಸಿದ್ವಿ ನಾವು ಇದೆಲ್ಲ ತುಂಬಾ ಚೆನ್ನಾಗಿದೆ ಸಿನಿಮಾ ತುಂಬಾ ಒಬ್ಬ ಎಂಟರ್ಟೈನ್ ಆಗಿ ಒಂದು ವಿಷಯನ ಈ ತರ ಇದೆ ಅಂತ ಹೇಳೋದು ಇಷ್ಟು ಸಟಲಿಟಿ ಮೇಲೆ ಹೇಳೋದು ಇದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಅದನ್ನ ನೀಟಾಗಿ ನೀವು ಅಚೀವ್ ಮಾಡಿದಿರ ಅಂತ ಆತರ ಹೇಳಿರೋದಕ್ಕೆ ಸೊ ಅಂದ್ರೆ ಈಗ್ಲೇ ನಾವು ಅದನ್ನ ಆ ತರ ಹೇಳ್ಬಿಟ್ರೆ ಅದು ತಪ್ಪಾಗ್ಬಿಡುತ್ತೆ ಅದ್ರ ಜಾತಿ ಮೇಲೆ ಇರೋ ಸಿನಿಮಾ ಅಂತ ಹೇಳ್ಬಿಟ್ರೆ ತಪ್ಪಾಗ್ಬಿಡತ್ತ ಆ ಜಾತಿ ವಿಷಯಗಳನ್ನ ಎಷ್ಟು ಸೂಕ್ಷ್ಮವಾಗಿ ಹೇಳ್ಬೇಕು ಅದು ಎಷ್ಟು ಎಂಗೇಜಿಂಗ್ ತಿಂಗೆ ಎಂಟರ್ಟೈನ್ಮೆಂಟ್ ಆಗಿ ಹೇಳ್ಬೇಕು ಅನ್ನೋದನ್ನ ನಾವ್ ಈಗ ಕರೆಕ್ಟ್ ಈ ಕವಾಲಿ ಕವಾಲಿಯಲ್ಲಿ ಎಲ್ಲಾನು ಕೂಡ ಅಲ್ಲ ಅಂದ್ರೆ ಸೊಸೈಟಿನ ವ್ಯಂಗ್ಯವಾಗಿ ಹೇಳ್ತಾರೆ ಕವಾಲಿ ನಮ್ ಭಾಗದಲ್ಲಿ ತುಂಬಾ ಪಾಪ್ಯುಲರ್ ಅದು ಕವಾಲಿ ತುಂಬಾ ಪಾಪ್ಯುಲರ್ ಇರ್ತಕ್ಕಂತ ಈ ತರ ನಮ್ ಅದನ್ನೇ ನಾವು ಯೂಸ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ವಾಚ್ ಕಟ್ಟಿದ್ರು ಬೈತಾರೆ ಟ್ಯಾಟೋ ಹಾಕಿದ್ರು ಬೈತಾರೆ ಹೇರ್ ಕಟ್ ಮಾಡಿಸ್ಕೊಂಡ್ರು ಬೈತಾರೆ ಸೊ ಆ ತರ ಎಲ್ಲ ಸುಮಾರು ಅದೊಂದು ಕಲ್ಚರಲ್ ಎಲಿಮೆಂಟ್ ಅದು ಅದನ್ನ ಜಸ್ಟ್ ಒಂದು ಬ್ಯಾಕ್ ಆಗಿ ಯೂಸ್ ಮಾಡಿದ್ದು ಅಷ್ಟೇ ಅದರಿಂದ ಅದು ಅದೊಂದು ಲೈನ್ ಹಂಗೆ ಕಾಣಿಸುತ್ತೆ ಅಷ್ಟೇ ಈ ಸಂದರ್ಭದಲ್ಲಿ ಅದೇ ಅದೇ ಒಂದು ಬ್ಯೂಟಿ ಫಿಲಮ್ ಮೇಕಿಂಗ್ ಅಂದ್ರೆ ನಾವು ಎಲ್ಲಾನು ಅಡ್ರೆಸ್ ಮಾಡಬಹುದು ಈಸಿಯಾಗಿ ಸೊಸೈಟಿ ಅಂದ್ರೆ ಓಪನ್ ಟೂಲ್ ಅಲ್ವಾ ಈಗ ನೀವೇನಾದ್ರು ಡೆಮೋಕ್ರೆಟಿಕ್ ವ್ಯಾಲ್ಯೂಸ್ ಅದನ್ನೇ ಸೊ ನೀವೇನ್ ಮಾಡ್ರೆ ಎಲ್ಲಾನು ಪ್ರಶ್ನೆ ಮಾಡದೆ ನಾವು ನಾವು ಫಿಲಿಮ್ ಆಗಿ ನಾವು ಅದನ್ನೇ ನಮ್ಗೆ ಬೈಲಿ ಅನ್ನೋ ತರದಲ್ಲೇ ನಾವು ತರದಲ್ಲಿ ನಾವ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಎಲ್ಲರಿಗೆ ಬಂದು ನೋಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಹೆಂಗ್ ಅನಿಸ್ತು ಅಂತ ಟ್ರೈಲರ್ ಪ್ಲೀಸ್ ನಮಗೆ ತಿಳ್ಕೊಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ಸೊ ಪತ್ರಕರ್ತರಿಂದ ಸ್ಟಾರ್ಟ್ ಮಾಡೋಣ ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳಿ ಸರ್ ನಾವ್ ಟೆಕ್ನಿಕಲಿ ಏನೇನ್ ಪ್ರಾಬ್ಲಮ್ ಅಂತ ಹೇಳೋದಕ್ಕೆ ನಾನು ನಾನ್ ಇಷ್ಟಪಡ್ತೀನಿ ಅವ್ರು ಏನೇನ್ ಅವ್ರು ಹೇಳಕ್ ಇಷ್ಟಪಡ್ತಾರೆ ನಾನಿ ಪಿಡಿ ಬಂದ ಆರು ವರ್ಷ ಆಯ್ತು ನಾವ್ ಪಕ್ಕ ಉಡಾ ಬಂದೆ ಏನಕ್ಕೆ ಗೊತ್ತಿಲ್ಲ ಅಂಬೋದ ಗೊತ್ತಿಲ್ಲ ನಮ್ಗೆ ಯಾರೋ ಬರ್ತಾರ ಒಂದು ಬೇಸಿಕ್ ಇಬ್ಬರ ಕಾರ್ಯಕ್ರಮ ಮಾಡ್ತಾರ ಯಾರೋ ಬರ್ತಾರ ಅಲ್ಲಿ ಬಂದು ಆಡಿಷನ್ ಮಾಡ್ತಾರ ನಮಗೆ ಕೊಡಕ್ ಇಷ್ಟ ಇರೋಲ್ಲ ಆದ್ರೆ ನಮ್ ಸರ್ ಬೈದೆ ವಯ್ ಬಾಲ್ಯ ಸುಮ್ನೆ ಏನಂತಾರೆ ಆತರ ಏನೋ ಮಾಡಿ ಬಾ ಅಂತೇಳಿ ಕಲಿಸ್ತಾರ ಒಳಗ ಹೋಗ್ತೀನಿ ಅಲ್ಲಿ ಹೋಗಿಂದ ಸೆಲೆಕ್ಟ್ ಹಾಕ್ತಿನಿ ಅದ್ರಾಗ ಅವರೇ ಮತ್ತೆ ನನ್ ಜೋಡಿ ಅಂತ ಹೇಳಿ ಗದಗ ಕರ್ಕೊಂಡ್ ಬರ್ತಾರ ಗದಗದಲ್ಲಿ ನಟರಂಗ ಸಂಸ್ಥೆ ಅಲ್ಲಿ ಐದು ವರ್ಷ ಕಲಿತು ಡ್ರಾಮಾ ಡ್ಯಾನ್ಸ್ ಅಲ್ಲಿ ಕಲಿಯತ್ತ ಟೈಮ್ನಾಗ ಬಂದಿರೋದು ಭೀಮ್ರಾವ್ ಸರ್ ಮತ್ತೆ ದೀಪಕ್ ಸರ್ ಅಭಿ ಸರ್ ಬಂದಿದ್ರು ಆಡಿಷನ್ ಮಾಡಕ್ ಆಡಿಷನ್ ಮಾಡಿದ್ರು ಬೇರೆ ಕ್ಯಾರೆಕ್ಟರ್ ಕೊಟ್ಟಿದ್ರು ನಾ ವಿನಯ್ ಕ್ಯಾರೆಕ್ಟರ್ ಅಮ್ಮ ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ ಅವಾಗ ಅವ್ರು ಮಾಡಂತಂದ್ರು ಏನ್ ಮಾಡ್ತೀನಿ ಮಾಡಂತ ಅಂದಿದ್ರು ಮಾಡಿದ ಅವ್ರಿಗೆ ನಾನು ಆಕ್ಟಿಂಗ್ ನೋಡಿ ಇಷ್ಟಾಗಿ ಸೆಲೆಕ್ಟ್ ಮಾಡಿರೋದು ಕೊಟ್ಟದಾಗ ಥ್ಯಾಂಕ್ ಯು ಸರ್ ಈ ಸಿನಿಮಾ ನಾನು ಬಂದ್ಮೇಲೆ ಒಂದಿಷ್ಟು ನನಗ ಬೇರೆ ಸಿನಿಮಾ ಮಾಡಕ್ ಹೋಗ್ಬೇಡ ಅಂತ ಒಂದ್ ಸ್ವಲ್ಪ ಇದು ಹೇಳ್ತಾರೆ ನಂಗ ನನ್ಗೆ ಏನೋ ಫೀಲಿಂಗ್ ಇದ್ರೆ ನನಗೇನೋ ಫೀಲಿಂಗ್ ಇದ್ರೆ ನಾನು ನನ್ನ ಅಣ್ಣದ ಹತ್ರ ಹೇಳ್ಕೊಳ್ತೀನಿ ಉಮೇಶ್ ಅಣ್ಣದ ಹತ್ರ ನನ್ನ ಪ್ರತಿ ಹೆಜ್ಜೆ ಹೋಯ್ತಾಗ ಬಟ್ಟಿ ಹೋಯ್ ನಿಂತ ಆ ಸಿನಿಮಾ ಬ್ಯಾಡ್ ಅಂದಾಗ ನಾನು ನಮ್ಮ ಅಣ್ಣ ಕೇಳ್ತೀನಿ ಅಣ್ಣ ಇದ್ರಂಗೆ ತಂತಾರ ಅಣ್ಣ ಏನ್ ಮಾಡ್ಲತ್ತ ಅಂದಾಗ ನೀವ್ ಹೋಗ ನಾ ಮಾತಾಡ್ತೀನಿ ನೀನ್ ನಿಂತ ಮಾಡ ನಾನ್ ನಿಂದಿರ್ತೀನಿ ಅಂತ ನಾನು ಇಲ್ಲಿ ಮಟ್ಟ ನಿಂತ ಮಾತಾಡಕ್ಕ ಮಾಡ್ತಾರ ನಾನು ಚಾಕ್ತಾನ ಮತ್ತಿಂದ ಅಭಿ ಸರ್ ಅವರು ನನಗೆ ಸಪೋರ್ಟಿವ್ ಆಗಿ ನಿಂತರ ಪ್ರಜೋ ಶ್ರೀನಿವಾಸ್ ಅಣ್ಣ ಥ್ಯಾಂಕ್ಸ್ ಅಣ್ಣ ನಾನು ಇಲ್ಲಿ ನೀವಿದ್ದ ಇವತ್ತು ಮಾತಾಡಣ್ಣ ಮತ್ತೆ ಸರ್ ಸಜಿತ್ ಸರ್ಗೆ ಡಾಲಿ ಸರ್ಗೆ ಮತ್ತು ನವೀನ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಕೇಳ್ತೀನಿ ಯಾಕಂದ್ರೆ ನಮ್ಮ ಸಿನಿಮಾ ನೋಡಿ ನಮ್ಮ ಪ್ರತಿ ಸಲ ನಮ್ಮ ಸಪೋರ್ಟಿವ್ ಆಗಿ ನಿಂತಾರ ನಾವಿರ್ತೀವಿ ಹಾಬಿರ್ತೀವಿ ಈ ಸಿನಿಮಾದಿಂದ ಅಂತ ಹೇಳಿ ನಮ್ ಬೆನ್ನೆಲು ಬಾಗಿ ನಿಂತರ ಸರ್ ಥ್ಯಾಂಕ್ಸ್ ಸರ್ ಇದು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ನೋಡ್ಬೇಕು ಯಾಕಂದ್ರೆ ಇದು ಆ ಕಡೆ ನಡೀತಿರ್ತಕ್ಕಂಥ ವಿಷಯ ಪ್ರತಿಯೊಬ್ಬರು ನೋಡುವಂತ ಸಿನಿಮಾ ಗದಗದ ಮತ್ತ ರಾಯಚೂರು ಸಿಂಧನೂರು ಮಾಧವಿ ಅವ್ರು ನೋಡುವಂತ ಸಿನಿಮಾ ನೋಡಿ ನಮ್ ಸಿನ್ಮಾಕ್ ಸಪೋರ್ಟ್ ಮಾಡ್ರಿ ಆ ನೀವೆಲ್ಲ ಸ್ವಲ್ಪ ಶೇರ್ ಮಾಡಿ ನಮ್ಮ ಸಿನಿಮಾನ ಪಬ್ಲಿಸಿಟಿ ಮಾಡಕ್ ಹೇಳಕ್ ಇಷ್ಟ ಥ್ಯಾಂಕ್ ಯು ಈ ಎಲ್ಲರೂ ಬೇರೆ ಶಿನ್ಮುಕ್ ರಕ್ತ ರಕ್ತ ಕೊಟ್ಟಿದ್ದೆ ಮತ್ತೆ ಆ ಪ್ರೊಸೆಸ್ ಅಲ್ಲಿ ಒಂದು ಹದಿನೈದು ಹದಿನೈದು ಸರಿ ಹೇರ್ ಕಟ್ ಮಾಡ್ತಿದ್ವಿ ಆ ಥರದ್ದು ಒಂದು ಅವನಿಗೆ ಸಕ್ಕ ಹೇರ್ ಕಟ್ ಅಂದ್ರೆ ಹೇರ್ ಇಟ್ಕೊಂಡಿರಕ್ಕೆ ಪಾಪ ಅವ್ರ ಟಿ ಪ್ರಿನ್ಸ್ ಏನು ಅದು ಮೇಷ್ಟುಗಳೆಲ್ಲ ಸಕತ್ತು ಏನೋ ಉಗ್ದಾರೆ ಅವನಿಗೆ ಡಿಗ್ರಿ ಸರ್ ಹಾ ಇಲ್ಲ ಹಂಗೇನಿಲ್ಲ ಪಾಪ ಎಲ್ಲ ಸಿನಿಮಾ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ರೆ ನಾನು ಖುಷಿಯಿಂದ ಕೇಳ್ತಾ ಇದ್ದೀನಿ ನಾನು ಅಷ್ಟೇ ಅಣ್ಣ ಅಷ್ಟೊತ್ತು ಮನೆಗೆ ಹೋಗೋಕ್ಕೆ ಇನ್ನೊಂದು ಅಣ್ಣ ಎಲ್ರಿಗೂ ನಮಸ್ಕಾರ ಬಂದಿರೋ ಮಾಧ್ಯಮ ಮಿತ್ರರು ಎಲ್ರಿಗೂ ಫ್ರೆಂಡ್ಸ್ ಎಲ್ರಿಗೂ ಥ್ಯಾಂಕ್ ಯು ಮೊದಲಿಗೆ ಭೀಮ್ ರಾವ್ ಅವರೇ ಕಂಗ್ರಾಚುಲೇಷನ್ಸ್ ಮೊದಲನೇ ಸಾರಿ ಸಿನಿಮಾ ಮಾಡಬೇಕಾದಾಗ ಈ ಒಂದು ವಿಚಾರ ತಗೊಂಡು ವಿಷಯ ತಗೊಂಡು ಸಿನಿಮಾ ಮಾಡಿದ್ದಕ್ಕೆ ಸತೀಶ್ ಅಣ್ಣ ನಿಮಗೆ ಥ್ಯಾಂಕ್ಸ್ ಯಾಕಂದರೆ ಈ ಥರದ್ದೊಂದು ಒಳ್ಳೆ ವಿಷಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಸಿನಿಮಾಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ಅಣ್ಣ ಇದರಲ್ಲೊಂದು ಕ್ಯಾರೆಕ್ಟ್ರು ಮಾಡಿದ್ದೀನಿ ಚನ್ನ ಅಂತ ಸೊ ಭೀಮ್ರಾವ್ ಅವರು ನನಗೆ ಫೋನ್ ಮಾಡಿದ್ರು ಒಂದು ಸಾರಿ ಈ ಥರ ಸರ್ ಭೀಮ್ರಾವ್ ಅಂತ ದೀಪಕ್ ನನ್ನ ಕ್ಲೋಸ್ ಫ್ರೆಂಡ್ ಆ್ಯಕ್ಚುಲಿ ಡಿ ಒ ಪಿ ಅವರು ನನಗೆ ಈ ಸಿನಿಮಾ ರೆಫರ್ ಮಾಡಿದರು ಬಂದಮೇಲೆ ನಾನು ಬೇರೆ ಬೇರೆ ಪಾತ್ರಗಳನ್ನೆಲ್ಲ ಮಾಡಿದ್ದೆ ಫ್ರೆಂಚ್ ಬಿರಿಯಾನಿ ಒಂಥರ ಗುರು ಶಿಷ್ಯರು ಒಂಥರ ಟಗುರು ಪಲ್ಯ ಒಂಥರ ಇವ್ರು ಬಂದು ನನಗೆ ಸರ್ ಈ ಥರದ್ದೊಂದು ಕ್ಯಾರೆಕ್ಟ್ರಿಂದ ಆ ಹೊಸತನ ಇರುತ್ತೆ ಕ್ಯಾರೆಕ್ಟ್ರು ಕಟ್ಟಿಂಗ್ ಮಾಡೋದು ಎಲ್ಲ ಅಂತ ನಾನು ಕಟಿಂಗಿಗೆ ಒಂಚೂರು ಟ್ರೈನಿಂಗ್ ಕೊಡಕ್ ಹೋದ್ರೆ ನಾನು ಮೋಟ್ ಬಿರಳು ಕತ್ರಿ ಕತ್ರಿ ಹಿಡಿಯೋಕೋಸ್ ಒಳಗಡೆ ಆ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಅದು ಕಷ್ಟಪಟ್ಟು ಸೇರಿಸಿ ಫಸ್ಟ್ ಒಂದು ನಾಲ್ಕು ನ್ಯೂಸ್ ಪೇಪರ್ ಕೊಟ್ಟು ಕಟ್ ಮಾಡಿ ಸರ್ ಕಟ್ ಮಾಡಿ ಅಂತ ನಾವು ಯೂಶಿಂಗ್ ಹಾಕ್ಬೋದ್ರೂರು ಕಟ್ ಮಾಡಿ ಕಟ್ ಮಾಡು ಅಂತೇಳಿ ಇವ್ರು ನಂಗೆ ಪೇಪರ್ ಕೊಟ್ಟು ಕಟ್ ಮಾಡಕ್ ಹೇಳ್ತಾ ಇದ್ರು ಯಾವ್ದಾದ್ರು ಹುಡುಗಿ ಜಡೆ ಕೊಟ್ಟಿದ್ರೆ ಅದು ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿ ಸಿಗೋದು ತಿಕ್ಕೋಬೇಡಿ ಕೂದಲು ಮಾತ್ರ ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಇಲ್ಲ ಈಗ ಎಲ್ಲ ವಿಷಯ ಮಾತಾಡಿದಾರೆ ನಾನು ಇನ್ನೇನ್ ಮಾತಾಡ್ತೇನೆ ಕಟಿಂಗ್ ಚೆನ್ನಾಗ್ ಮಾಡಿದೆ ಆಕ್ಚುಲಿ ಬಟ್ ಸಿನಿಮಾ ಸ್ಟಾರ್ಟ್ ಆದಾಗ ನಾವು ಕತೆ ಕೇಳಿದಾಗ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಜೊತೆ ಹೋದಾಗ ನಿಮ್ಗೆ ಎಮೋಷನಲಿ ಈ ಸಿನಿಮಾ ಬೇರೆ ತರ ಕನೆಕ್ಟ್ ಆಗುತ್ತೆ ಎಲ್ರಿಗೂ ಕೂಡ ನಾವು ತಮಾಷೆ ಏನೇ ಮಾಡಿರ್ಬೋದು ಬಟ್ ವಿಷಯ ಅವ್ರು ಎತ್ಕೊಂಡಿರೋ ವಿಷಯ ತುಂಬಾ ಚೆನ್ನಾಗಿದೆ ಹಾಗೆ ಮೌನೇಶ್ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾನೆ ಅಹ್ ಮೊದಲನೇ ಬಾರಿಗೆ ನಾನು ನಾರ್ತ್ ಕರ್ನಾಟಕ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ನಾನು ಆಕ್ಚುಲಿ ಬುಲ್ಬರ್ ದೋನು ಇವರು ರಾಯಚೂರು ಸೊಗಡನ್ನ ಇಟ್ಕೊಂಡು ಈ ಸಿನಿಮಾ ಮಾಡಿರೋದು ಕೆಲವೊಂದು ಅವ್ರಿಗೂ ನಮ್ಗೂ ಭಾಷೆ ಡಿಫ್ರೆನ್ಸ್ ಇದೆ ಸ್ವಲ್ಪ ಅದನ್ನೆಲ್ಲ ಕರೆಕ್ಷನ್ ಮಾಡಿ ಅಹ್ ನನ್ನ ಕೈಲಿ ಆಕ್ಟಿಂಗ್ ಮಾಡ್ತಿದ್ದೆ ಭೀಮ್ರಾವ್ ಅವ್ರೆ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಹ್ ಸದಸ್ಯರ ಹೇಳ್ದಂಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಸಿನಿಮಾಕ್ಕೆ ಈ ಸಿನಿಮಾನ ಗೆಲ್ಸಿ ನಮ್ಮ ನಾರ್ತ್ ಕರ್ನಾಟಕ ಅಂದ್ರೆ ಬರೀ ನಗು ಒಂದೇ ಇಲ್ಲ ನೋವಿದೆ ಅಲ್ಲಿ ಒಂದು ಅಲ್ಲಿ ಸೊಗಡೆ ಡಿಫ್ರೆಂಟ್ ಆಗಿದೆ ಕಲ್ಟ್ ಇದೆ ಎಮೋಷನ್ಸ್ ಇದೆ ನಗುವೂ ಇದೆ ಇಲ್ಲ ಅಂತಲ್ಲ ನಮ್ಮ ಭಾಷೆ ಅಂದ್ರೆ ಕಾಮಿಡಿಗೆ ಸೀಮಿತವಾದ ಭಾಷೆ ಅಲ್ಲ ಅಲ್ಲಿ ಒಂದಿಷ್ಟು ಕಥೆಗಳಿದೆ ಅಲ್ಲಿ ಒಂದಿಷ್ಟು ನೋವುಗಳಿದೆ ಅದನ್ನೆಲ್ಲ ನೀವು ನೋಡ್ಬೇಕು ಹೇಗಿದೆ ನಮ್ಮ ಭಾಗದ ಸೊಗಡು ಈಗ ಒಂದಿಷ್ಟು ಸಿನಿಮಾಗಳು ಬರ್ತಾ ಇದೆ ಸೊ ಈ ಸಿನಿಮಾಗಳನ್ನು ನೋಡಿ ಸಪೋರ್ಟ್ ಮಾಡಿ ಇತ್ತೀಚೆಗೆ ನಮ್ಮ ಕರ್ನಾಟಕ ಸಿನಿಮಾ ಪೆಪ್ಪೆ ಅಂತ ಇದು ಸಾರಿ ಪಪ್ಪಿ ಪಪ್ಪಿ ಅಂತ ಒಂದು ಸಿನಿಮಾ ಬಂತು ಎಲ್ರು ನೋಡಿ ಎಂಜಾಯ್ ಮಾಡಿದಿರ ಆ ಎರಡು ಮುಗ್ಧ ಮನ್ಸುಗಳು ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಎಲ್ರು ಸಪೋರ್ಟ್ ಮಾಡಿದ್ರ ಈ ಸಿನಿಮಾನು ನೋಡಿ ನಿಮ್ಗೆ ಬೇರೆ ತರ ಒಂದು ಫೀಲ್ ಅಂತ ಕನೆಕ್ಟ್ ಆಗುತ್ತೆ ಅಂತ ನಾನ್ ಮನ್ಸಾರ ಹೇಳಕ್ಕೆ ಇಷ್ಟಪಡ್ತೀನಿ ಆ ಥ್ಯಾಂಕ್ ಯು ಸೋ ಮಚ್ ಎಲ್ಲಾ ಮೀಡಿಯಾ ಮಿತ್ರರು ಒಂದಿಷ್ಟು ಯಥೇಚ್ಛವಾಗಿ ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲ ನಮಸ್ಕಾರ ನಮಗೆ ಇಟ್ಟಂತ ಮ್ಯೂಸಿಕ್ ಡೈರೆಕ್ಟರ್ ಫಸ್ಟ್ ಅಂಡ್ ಫೋರ್ ಮೋಸ್ಟ್ ನಾನು ಧನಂಜಯ್ ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ಅಂದರೆ ಧನಂಜಯ್ ಸರ್ ಒಂದು ಫೋನ್ ಕಾಲ್ ಮಾಡಿದ್ವಿ ಫಿಲಮ್ ನೋಡ್ಬೋದು ಅಂತ ಕೇಳಿದಕ್ಕೆ ಹ್ಞೂ ಅಂದರು ನೋಡಿದ್ರು ಅಪ್ರಿಷಿಯೇಟ್ ಮಾಡಿ ಅವರು ಪಾರಂಜಿತ್ ನಮ್ಮ ಸರ್ದು ಕಾಂಟ್ಯಾಕ್ಟು ಆ ಥರ ಅಂಥವ್ರು ತೋರಿಸಿ ನನಗೆ ಮದುವೆ ಬಿಸಿಲಿದ್ದೀನಿ ಅಂತ ಹೇಳಿ ಹೇಳಿ ಇ ವಾಸ್ ವೆರಿ ಹೆಲ್ಪ್ಫುಲ್ ಆ್ಯಂಡ್ ತುಂಬ ಮೋಟಿವೇಟ್ ಮಾಡಿ ಡೈರೆಕ್ಟರ್ಗೆಲ್ಲ ಕಾಲ್ ಮಾಡಿ ವಿಶ್ ಮಾಡಿ ಅದೇ ನಮಗೆ ಫಸ್ಟು ತುಂಬ ಇಂಪಾರ್ಟೆಂಟ್ ಏನಂತ ಉತ್ಸಾಹ ಕೊಡುವಂಥ ವಿಷಯ ಆಗಿತ್ತು ಆದ್ರೆ ನೆಕ್ಸ್ಟ್ ಭೀಮ್ರಾವ್ ಸರ್ ಪೂರ್ಣಚಂದ್ರ ತೇಜಸ್ವಿ ಮ್ಯೂಸಿಕ್ ಗೆ ತೋರಿಸಿ ಅವರು ಸತೀಶ್ ಸರ್ ತೋರಿಸಿ ಸತೀಶ್ ಸರ್ ನಮ್ಮನ್ನ ಕರೆಸಿ ಮಾತಾಡಿಸಿ ಮನೆಯಲ್ಲಿ ಕೂಡಿಸಿ ಅದೆಲ್ಲ ಪ್ರಿವಿಲೇಜ್ ಅನ್ಸುತ್ತೆ ನನಗೆ ತುಂಬಾ ಥ್ಯಾಂಕ್ಸ್ ಸರ್ ಸತೀಶ್ ಸರ್ ನಮ್ಮನ್ನ ಕರೆದು ಪ್ರೆಸೆಂಟ್ ಮಾಡ್ತೀನಿ ಅಂತ ಹೇಳಿದಾಗ ಭೀಮ್ ಸರ್ ನಮ್ಗೆ ಹೇಳಿದಾಗ ತುಂಬ ಖುಷಿ ಆಯಿತು ಅಂಡ್ ಅದೇ ಡೈರೆಕ್ಟರ್ ಥ್ಯಾಂಕ್ಸ್ ಹೇಳೋದು ಆಕ್ಟರ್ ಆ್ಯಕ್ಟ್ ಮಾಡಿದ್ದಾರೆ ಇವೆಲ್ಲ ಆಗುತ್ತೆ ನಾನು ದೊಡ್ಡ ಕಂಟೆಂಟ್ ಏನಲ್ಲ ಇವೆಲ್ಲ ಎಲ್ಲರೂ ಮಾತಾಡ್ತಾರೆ ಮ್ಯೂಸಿಕ್ ಹೇಳ್ತೀರಾ ಮ್ಯೂಸಿಕಲ್ಲಿ ಏನಿದೆಯೋ ಅದನ್ನು ಅಪ್ರಿಷಿಯೇಟ್ ಮಾಡಿ ಥ್ಯಾಂಕ್ಸ್ ಟು ಆಲ್ ಮೀಡಿಯಾ ಪೀಪಲ್ ಎಲ್ಲರೂ ಬಂದಿದ್ದು ಖುಷಿಯಾಯ್ತು ಇನ್ನೊಂದಷ್ಟು ಜನಕ್ಕೆ ಹೇಳಿ ಯಾರು ಬಂದಿರೋ ಅವರೆಲ್ಲ ಸ್ವಲ್ಪ ವೀಡಿಯೋಸ್ ಎಲ್ಲ ಕಳಿಸ್ಕೊಡಿ ಯಾರ್ಯಾರು ಆಗತ್ತೋ ಅವರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲೆಲ್ಲ ಪರ್ಸ್ನಲ್ ಆಗಿ ಬರೆದು ಹಾಕಿ ಥ್ಯಾಂಕ್ಸ್ ಟು ಹರೀಶ್ ಸು ತುಂಬ ಸಪೋರ್ಟಿವ್ ಅಂದ ನಿಂತೀವ್ ಫಸ್ಟಿಂದ ಆ್ಯಂಡ್ ನವೀನ್ ಸರ್ಗೆ ತುಂಬ ಥ್ಯಾಂಕ್ಸ್ ನವೀನ್ ಸರ್ ನಮ್ಮ ಸ್ವಸ್ತಿಕ್ ಸ್ಟುಡಿಯೋಲ್ಲಿ ನೋಡಿ ಒಂದು ನಾಲ್ಕೈದು ನಿಮಿಷ ಅವರು ಆಚೆ ಹೊಟ್ಟು ಹೋಗಿದ್ರು ಆಚೆ ಹೋಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ವಾಪಸ್ ಬಂದು ತುಂಬಾ ಚೆನ್ನಾಗಿ ಮಾಡಿದ್ರ ಅವಾಗ ಇನ್ನು ಮ್ಯೂಸಿಕ್ ಆಗಿಲ್ಲ ಟು ಬಿ ಅನ್ ದನೆಸ್ಟ್ ಸೈಡ್ ನವೀನ್ ಸರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿ ಅದ್ ಮಾಡಿ ಇದು ಮಾಡಿ ಇನ್ಸ್ಪೈರ್ ಇನ್ಸ್ಪೈರ್ ಮಾಡಿ ಹೋಗಿದ್ರು ಅದು ತುಮ್ ಒಂದು ಮೇ ಬಿ ಒಂದು ಸೆವೆನ್ ಮಂತ್ಸ್ ಏಟ್ ಮಂತ್ಸ್ ಬ್ಯಾಕ್ ಅನ್ಸುತ್ತೆ ಸರ್ ಟಿಲ್ ಡೇಟ್ ಅವ್ರು ಅದೇ ಉತ್ಸಾಹದಲ್ಲಿ ಬಂದು ನಮ್ಮ ಜೊತೆ ಮಾತಾಡ್ತಿರೋದಕ್ಕೆ ಒಂದೇ ಕಾರಣ ನಮ್ಮ ಸಿನ್ಮಾ ಸಿನ್ಮಾ ತುಂಬಾ ಚೆನ್ನಾಗಿ ಬಂದಿದೆ ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟರ್ ನೋಡಿ ನಾನು ಇಡೀ ಮ್ಯೂಸಿಕ್ ಟೀಮು ತುಂಬ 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 ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ ಅವಾಗೆಲ್ಲ ದಯವಿಟ್ಟು ಪ್ರೋತ್ಸಾಹ ಕೊಡಿ ಆರ್ಟಿಸ್ಟ್ಗಳನ್ನ ಬೆಳೆಸೋದು ಮೀಡಿಯಾದವರು ಸೊ ಮೀಡಿಯಾದವರು ಹೆಲ್ಪ್ ಮಾಡಿ ಥ್ಯಾಂಕ್ ಯು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಥ್ಯಾಂಕ್ ಯು ಹಾಗಾದ್ರೆ ಪ್ರಶ್ನೆಗಳಿದ್ರೆ ಕೇಳ್ಬೋದು